ನಿರಂತರ ಮಳೆಗೆ ಮನೆಯ ಮೇಲ್ಚಾವಣಿ ಕುಸಿತ ಸ್ಥಳಕ್ಕೆ ಭೇಟಿ ನೀಡಿದ ಪುರಸಭೆ ಸದಸ್ಯ ಮಂಜುನಾಥ್ ಮಣ್ಣನ್ನವರ್. ಶಿಗ್ಗಾಂವಿ ಪಟ್ಟಣದ ವಾರ್ಡ್ ನಂಬರ್ ಐದರ ಭಾವನಾ ಮಠದ ಹತ್ತಿರ ಇರುವ ಶ್ರೀಮತಿ ತುಳಸವ್ವ ಸೋಲಂಕಿಯವರ ಮನೆ ನಿರಂತರ ಮಳೆಯಿಂದ ಇಂದು ಬೆಳಗಿನ ನಾಲ್ಕು ಗಂಟೆ ಸುಮಾರಿಗೆ ಗೋಡೆಗಳು ಕುಸಿದಿದ್ದು ಮೇಲ್ಭಾಗದ ಚಾವಣಿಯೂ ಸಹ ಜಖಂಗೊಂಡಿದೆ. ಸುದ್ದಿ ತಿಳಿದ ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯನಿಯ ಪತಿ ಹಾಗೂ ಪಕ್ಷದ ಮುಖಂಡ ಮುಕ್ತಿಯಾರ್ ತಿಮ್ಮಾಪುರ್ ಅವರ ಜೊತೆ ಸ್ಥಳಕ್ಕೆ ಧಾವಿಸಿ ಜಖಂಗೊಂಡಿರುವ ಮನೆಯನ್ನು ಪರಿಶೀಲಿಸಿ ಅದೃಷ್ಟವಶಾತ್ ಯಾವುದೇ ಜೀವಹಾನಿಯಾಗಿರುವುದಿಲ್ಲ. ದೂರವಾಣಿ ಮುಖಾಂತರ ಪುರಸಭೆಯ ಮುಖ್ಯ ಅಧಿಕಾರಿ ಹಾಗೂ ಇಂಜಿನಿಯರ್ ಸಂಪರ್ಕಿಸಿ ಸ್ಥಳಕ್ಕೆ ಕರೆಸಿಕೊಂಡು ಸೂಕ್ತ ಪರಿಹಾರ ನೀಡುವಂತೆ ಮನವಿ ಮಾಡಿಕೊಳ್ಳಲಾಯಿತು. ಮನೆಯ ದಾಖಲಾತಿಗಳನ್ನು ಹಾಗೂ ಅರ್ಜಿಯನ್ನು ಹೊರತುಪಡಿಸಿ ಪರಿಹಾರಕ್ಕಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಮುಖ್ಯ ಅಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಹಾಗೂ ನೂತನ ನಾಮನಿರ್ದೇಶಕ ಸದಸ್ಯ ಮಂಜಣ್ಣ ಮಣ್ಣಣ್ಣವರು ಮಾತನಾಡಿ, ನಿರಂತರ ಮಳೆಯಿಂದ ಕೆಲವು ವಾರ್ಡ್ಗಳಲ್ಲಿ ಮನೆಗಳಿಗೆ ಹಾನಿಯಾಗಿದ್ದು ಮನೆಯ ಮಾಲೀಕರಾಗಲಿ ಅಕ್ಕಪಕ್ಕದವರಾಗಲಿ ಹಾನಿಯ ಬಗ್ಗೆ ತಿಳಿಸಿದರೆ ಜೊತೆಗೆ ಗಂಜಿ ಕೇಂದ್ರಗಳ ಬಗ್ಗೆಯೂ ಮಾಹಿತಿ ನೀಡುವಂತೆ ನಾಗರಿಕರ ದೃಷ್ಟಿಯಿಂದ ತಕ್ಷಣಕ್ಕೆ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡುವಂತೆ ಹಾಗೂ ಪರಿಹಾರಕ್ಕೆ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಮನವಿ ಮಾಡಿಕೊಂಡರು. ಜೊತೆಗೆ ನಾಗರಿಕರು ಜಖಂಗೊಂಡಿರುವ ಮನೆಗಳಿದ್ದರೆ ತಕ್ಷಣ ಸ್ಥಳಾಂತರಗೊಳ್ಳುವುದು ಒಳಿತು. ಜೊತೆಗೆ ಗಂಜಿ ಕೇಂದ್ರಗಳ ಕುರಿತು ತಹಶೀಲ್ದಾರ್ ಹಾಗೂ ಪುರಸಭೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳುವಂತೆ ಮನವಿ ಮಾಡಿಕೊಂಡರು. H M Haraguni, news forty india, Shiggavi.